ಫಸ್ಟ್ ಟೈಮ್ ಇವ್ ಫೇಸ್ ಮಾಡ್ತಾ ಇದೆ ಮೂವಿ ತುಂಬ ಚೆನ್ನಾಗಿತ್ತು ಒಡ ಕುತ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲ ಇಟ್ಸ್ ಅ ಫ್ಯಾಮಿಲಿ ಎಂಟರ್ಟೈನರ್ ಮಕ್ಕಳು ಕೂಡ ಐ ಥಿಂಕ್ ಮಕ್ಳಿಗೆ ಇನ್ನೂ ಚೆನ್ನಾಗಿ ಅದು ಫನ್ ಎಲಿಮೆಂಟ್ ತುಂಬ ಚೆನ್ನಾಗಿ ಎದ್ ಬರುತ್ತೆ ಆ್ಯಕ್ಷನ್ ಥ್ರಿಲ್ಲರ್ ಕಾಮಿಡಿ ಆ್ಯಂಡ್ ಎಮೋಷನ್ಸ್ ಎಲ್ಲ ಫನ್ ಫೀಲ್ಡ್ ಟೋಟಲಿ ಕುಟುಂಬ ಸಮೇತರಾಗಿ ಬಂದು ನೋಡಿ ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಾರಿ ಸೈಡಿಂದ ಮತ್ತೊಂದು ಫನ್ ಎಂಟರ್ಟೈನರ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ಎಲ್ಲರಿಗೂ ಮಾಧ್ಯಮದವರಿಗೆ ಮತ್ತು ನಮ್ಮ ಚಿತ್ರರಂಗದವರಿಗೆ ಇವತ್ತು ಬಂದು ಸಿನಿಮಾ ನೋಡೋದಂಥ ಎಲ್ಲ ಗೆಳೆಯ ಗೆಳತಿಯವರಿಗೆ ಸಿನಿಮಾ ಭಾಳ ಚೆನ್ನಾಗಿದೆ ಭಾಳ ಎಂಟರ್ಟೈನಿಂಗ್ ಆಗಿದೆ ನಿರ್ಮಾಪಕ ಆಗಿ ಅನ್ನೋದಕ್ಕಿಂತ ಪ್ರೇಕ್ಷಕನಾಗಿ ಹೇಳಬೇಕು ಅಂದರು ನಿಮಗೆ ಎರಡು ಗಂಟೆ ಅಂದರೆ ಇಂಟ್ರೋಲ್ ಬರೋದು ಗೊತ್ತಾಗಲ್ಲ ಆ್ಯಂಡ್ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ ಎರಡು ಗಂಟೆ ಭಾಳ ಹೋಗುತ್ತೆ ಎಲ್ಲ ಕಲಾವಿದರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಪ್ರತಿ ಬಾರಿ ಥಿಯೇಟ್ರಿಗೆ ಬಂದು ಕೈ ಹಿಡಿದಿರೋ ಪ್ರೊಡಕ್ಷನ್ ಮಾಡಿದಾಗೆಲ್ಲ ಈ ಸರಿ ಕೂಡ ಪ್ರೇಕ್ಷಕರು ಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಬಂದು ಆಶೀರ್ವಾದ ಮಾಡಿ ಇನ್ನೊಂದಿಷ್ಟು ಕನಸುಗಳಿಗೆ ಶಕ್ತಿಯಾಗಿ ಅಂತೇಳಿ ಕೇಳ್ಬೋದು ಥ್ಯಾಂಕ್ ಯು ಥ್ಯಾಂಕ್ ಯು ನಾಗೂನ ಫಸ್ಟ್ ನಾನು ಬಡವಾರಾಸ್ಕಲಲ್ಲಿ ಅವನ ಜೊತೆ ಒಂದು ಚಾಟ್ ಮಾಡಿದಾಗಲೇ ಹೇಳಿದ್ದೆ ಏ ಸಖತ್ ಆರ್ಟಿಸ್ಟ್ ಇವನು ಅಂತ ಹೇಳಿ ಧನುಗೆ ಆ ಟಗರು ಪಲ್ಯದಲ್ಲಿ ಅವ್ನು ಪ್ರೂವ್ ಮಾಡ್ದ ಇದರಲ್ಲಿ ಗಟ್ಟಿ ಆದ ಅನಿಸುತ್ತೆ ಡಾಲಿಗೆ ಒಳ್ಳೆಯ ಸಿನಿಮಾ ಆಗಲಿ ಯಶಸ್ಸಾಗಲಿ ಮತ್ತು ನಾಗುಗೆ ದೊಡ್ಡ ಹೆಸರು ತಂದುಕೊಡ್ಲಿ ಈ ಸಿನಿಮಾ ಅಂತ ನಾನು ಆರೈಸ್ತೀನಿ ಆ್ಯಂಡ್ ಆಲ್ದಿ ಬೆಸ್ ಪ್ರತಿ ಪ್ರಾಜೆಕ್ಟಲ್ಲಿ ಇರ್ತಾರೆ ಆ್ಯಂಡ್ ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ ನಾಳೆ ನಾಳೆ ಅಜ್ಞಾತವಾಸಿ ಪ್ರೀಮಿಯರ್ ಇದೆ ನಾಡಿದ್ದು ಅಜ್ಞಾತವಾಸಿ ಕೂಡ ರಿಲೀಸ್ ಇದೆ ಎಲ್ಲ ಸಿನಿಮಾಗಳನ್ನು ಪ್ರೇಕ್ಷಕರು ಬಂದು ಥಿಯೇಟ್ರಲ್ಲೇ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಭಾಳ ಖುಷಿ ಆಯಿತು